ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಪ್ರತಿ ವರ್ಷ ದೀಪಾವಳಿ ಬಂದಾಗ ಏನಾದರೂ ಒಂದು ಹೊಸತನ ನಾವು ಕಲಿತಿರ್ತೀವಿ, ಮಾಡ್ತಿರ್ತೀವಿ. ಅದೇ ರೀತಿ ನಾನು ನೋಡಿ ಈ ವರ್ಷ ನಾವು ಕೈಗೆ ಹಾಕೊಳ್ಳೋ ಅಂಥ ಸಿಂಪಲ್ಲಾಗಿ ಬಳೆ ತೊಗೊಂಡು ಬಳೆಯಿಂದ ನಾನು ದೀಪದ ಸ್ಟ್ಯಾಂಡ್ ಮಾಡಿ ಈ ವರ್ಷ ದೀಪಾವಳಿಗೆ ಸ್ಪೆಷಲ್ ದೀಪ ಹಚ್ಚೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿದೆ. ನೀವು ಕೂಡ ವಿಡಿಯೋ ನೋಡಿಕೊಂಡು ನೀವು ಟ್ರೈ ಮಾಡಿ ನಿಮ್ಮ ಮನೆಯಲ್ಲೂ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡಿ. ಫ್ರೆಂಡ್ಸ್, ಇದು ನಾನು ಎರಡು ಬಳೆ ತೊಗೊಂಡಿದ್ದೀನಿ. ಈ ರೀತಿಯಾಗಿ ತೊಗೊಂಡು ಒಂದು ಸೆಲೋ ಟೇಪ್ ತೊಗೊಬೇಕು. ಸೆಲೋ ಟೇಪ್ ತೊಗೊಂಡು ನೋಡಿ ಈ ರೀತಿ ಎರಡು ಬಳೆನ ಜೋಡಿಸ್ಕೊಂಡು ಅದಕ್ಕೆ ನಾವು ಟೈಯಿಂಗ್ ಮಾಡ್ಕೊಬೇಕು. ನೋಡಿ ಈ ರೀತಿಯಾಗಿ ಎರಡೆರಡು ಬಳೆಗೆ ಟೈಯಿಂಗ್ ಮಾಡ್ಕೊಬೇಕು. ನಾವು ಹೊರಗಡೆಯಿಂದ ಎಷ್ಟೇ ಡೆಕೋರೇಷನ್ I ತೊಗೊಂಡು ಬಂದ ಐಟಮ್ ನಾವು ಮಾಡಿದ್ರೂ ನಮ್ಮ ಕೈಯಾರೆ ಮನೆಯಲ್ಲಿ ಏನಾದರೂ ಒಂದು ಪುಟ್ಟದಾಗಿ ಮಾಡಿ ಇಟ್ಟರೂ ಕೂಡ ಅದು ತುಂಬ ಅಂದರೆ ತುಂಬ ಯೂನಿಕ್ಕಾಗೂ ಇರುತ್ತೆ, ತುಂಬ ಚೆನ್ನಾಗೂ ಅನಿಸುತ್ತೆ. ನಮಗೂ ಎಲ್ಲೋ ಒಂದು ಕಡೆ ಖುಷಿ ಇರುತ್ತೆ, ನಾನು ಕೂಡ ಹೊಸ್ದಾಗೇನೋ ಟ್ರೈ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಆ ಕಡೆ ಟೈ ಮಾಡ್ದಂಗೆ ನೋಡಿ ಈ ಕಡೆಯೂ ಕೂಡ ಎರಡು ಈ ಥರ ಈ ಬದಿ ಹಿಡ್ಕೊಂಡು ಸೆಲೋ ಟೈಪ್ ತಗೊಂಡು ಈ ರೀತಿ ಟೈ ಮಾಡ್ಕೊಬೇಕು. ಈ ರೀತಿ ಮೂರು ಕಡೆಯೂ ಮೂರು ಬದಿನಲ್ಲೂ ನೋಡಿ ಈ ರೀತಿಯಾಗಿ ನೀಟಾಗಿ ಟೈ ಮಾಡ್ಕೊಬೇಕು. ನಾನು ಎರಡು ಕಡೆ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಒಂದು ಕಡೆ ಮಾಡಿಕೊಂಡ್ರೆ ನೋಡಿ ಈ ರೀತಿಯಾಗಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಟ್ಯಾಂಡ್ ರೆಡಿ ಆಗಿಬಿಡುತ್ತೆ. ನೋಡಿ ಇವಾಗ ಮೂರು ಕಡೆಯೂ ನಾನು ಸೆಲೋ ಟೇಪ್ ಹಾಕಿ ನಾನಿಲ್ಲಿ ರೆಡಿ ಮಾಡಿ ಇಡ್ತಾ ಇದ್ದೀನಿ ಸ್ಟ್ಯಾಂಡು. ಇಷ್ಟೇ ಸಿಂಪಲ್ಲಾಗಿ ನೀವು ಎಷ್ಟು ಬೇಕಂದ್ರೂ ನಿಮಗೆ ಎಷ್ಟು ದೀಪ ಅಂಟಿಸೋದಕ್ಕೆ ನೀವು ರೆಡಿ ಮಾಡ್ಕೊಬೇಕು ಅಷ್ಟಕ್ಕೂ ಕೂಡ ಮಾಡ್ಕೊಬೋದು. ನಾನು ನಿಮಗೆ ಇಲ್ಲಿ ಎರಡು ಟೇ ಸ್ಟ್ಯಾಂಡ್ ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಹತ್ರ ಯಾವುದೇ ಬಳೆ ತೊಗೊಬೋದು. ನಾನು ಇಲ್ಲಿ ಸ್ವಲ್ಪ ಫ್ಯಾನ್ಸಿ ಬಳೆ ತೊಗೊಂಡಿದ್ದೀನಿ, ನೀವು ಗಾಜಿನ ಬಳೆ ಕೂಡ ತೊಗೊಬೋದು. ಇಷ್ಟೇ ಫ್ರೆಂಡ್ಸ್, ಇಷ್ಟನ್ನು ಮಾಡಿ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಇದ್ರ ಮೇಲ್ಗಡೆ ನಾನು ಯಾವ ರೀತಿ ದೀಪ ಇಟ್ಟು ದೀಪ ಹಚ್ಚೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ ಇವಾಗ ಒಂದು ರೆಡಿ ಆಯಿತು ಸ್ಟ್ಯಾಂಡು. ಮತ್ತು ಅದೇ ರೀತಿ ನೀವು ಕಲರ್ ಕಲರ್ ಬಳೆಗಳನ್ನ ಕೂಡ ಮಾಡಿ ಇಟ್ಕೊಬೋದು, ಅಥವಾ ಸಿಂಗಲ್ಲಾಗಿ ಒಂದೇ ಕಲರಲ್ಲಿ ಕೂಡ ಇದನ್ನು ಮಾಡ್ಕೊಬೋದು. ದೀಪಾವಳಿ ಹಬ್ಬ ಅಂದ್ರೇ ಒಂದು ಸಂಭ್ರಮ ಇರುತ್ತೆ. ಆ ಸಂಭ್ರಮಕ್ಕೆ ನಮ್ಮ ಕೈಯಾರೆ ನಾವು ಮನೆಯಲ್ಲಿ ಏನಾದ್ರೂ ಒಂದು ಯೂನಿಕ್ಕಾಗಿ ಒಂದು ಡೆಕೋರೇಷನ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಇನ್ನೂ ಸ್ಪೆಷಲ್ಲಾಗಿರುತ್ತೆ. ಸೊ ಹಾಗಾಗಿ ನಾನು ಈ ಸಲ ಡಿಫ್ರೆಂಟಾಗಿ ಈ ಥರ ದೀಪ ಸ್ಟ್ಯಾಂಡು ಮಾಡಿ ದೀಪ ಹಚ್ಚೋದನ್ನು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ಈ ರೀತಿ ಸ್ಟ್ಯಾಂಡ್ ಮಾಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಅರ್ಥ ಆಗುತ್ತೆ. ನೀವು ಮಧ್ಯೆ ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಟ್ರೆ ಗೊತ್ತಾಗೋದಿಲ್ಲ. ಆ ರೀ ಅದಾಗಿ ಫುಲ್ಲು ವಿಡಿಯೋನ ನೀವು ಕಂಟಿನ್ಯೂಸ್ ಆಗಿ ನೋಡ್ಕೊಂಡೋಗಿ. ನಾನು ಫಸ್ಟ್ ಒಂದು ಯಾವ ರೀತಿ ಮಾಡಿದೆ ಅಂತ ನೋಡೋದಿದೆ ಅಲ್ವಾ, ಸೇಮ್ ಅದೇ ಥರನೇ ಇದಕ್ಕೂ ಕೂಡ ಮೂರು ಬಳೆ ತೊಗೊಂಡಿದ್ದೀನಿ. ಈ ರೀತಿ ಮೂರು ಬಳೆ ಕೆಳಗಡೆ ಇಟ್ಕೊಂಡು ಈ ಥರ ಟೈಯಿಂಗ್ ಮಾಡಿದ್ದಾದಮೇಲೆ ನೋಡಿ ಇವಾಗ ಕೂಡಿಸ್ಬಿಟ್ಟು ಮೇಲ್ಗಡೆ ಒಂದು ಟೈಯಿಂಗ್ ಮಾಡಿದ್ರೆ ಆಯಿತು. ಇದು ಕೂಡ ಒಂದು ಸ್ಟ್ಯಾಂಡು ರೆಡಿ ಆಗಿಬಿಡುತ್ತೆ ನಮಗೆ. ಇವಾಗ ಇದ್ರ ಮೇಲೆ ದೀಪ ಇಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಿಮಗೆ ಕನ್ಫ್ಯೂಷನ್ ಇರ್ಬೋದು. ಸ್ಟ್ಯಾಂಡ್ ಏನೋ ರೆಡಿ ಆಯಿತು, ಇದ್ರ ಮೇಲೆ ದೀಪ ಕೂರುತ್ತಾ, ಇದ್ರ ಮೇಲೆ ದೀಪ ಹೇಗಿಡೋದು ಅಂತ ಹೇಳಿದ್ರೆ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮನೆಯಲ್ಲಿ ಈ ರೀತಿ ಒಂದು ರೆಡ್ ಬಾಕ್ಸ್ ಇತ್ತು, ಒಂದು ಫ್ಯಾನ್ಸಿದು, ಅದನ್ನು ನಾನು ಈ ಥರ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಈ ಥರ ಇರಲಿಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಮದುವೆ ಇನ್ವಿಟೇಷನ್ ಕಾರ್ಡ್ಗಳು ಸ್ವಲ್ಪ ತಿಕ್ಕಾಗಿ ಇರುತ್ತೆ ಅಲ್ವಾ, ಅದನ್ನು ರೌಂಡ್ ಶೇಪಲ್ಲಿ ಬಳೆ ಆಕಾರದವಾಗ ಆಗ್ಬೋದು, ಈ ಥರ ಶೇಪ್ ಕೂಡ ಆಗ್ಬೋದು.
ನೀವು ಈ ರೀತಿ ಕಟ್ ಮಾಡಿಕೊಂಡು ಕೆಳಗಡೆ ಒಂದು ಒಂದು ಸೆಲೋ ಟೇಪ್ ಹಾಕಿ ಅಂಟಿಸಿದ್ರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಸ್ಟಿಕ್ಕಾಗಿ ಕುತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಇಷ್ಟೇ ಫ್ರೆಂಡ್ಸ್. ಇದ್ರ ಮೇಲೆ ನೀವು ದೀಪನಾದರೂ ಇಡ್ಬೋದು. ಇವಾಗ ಫ್ಯಾನ್ಸಿ ಕ್ಯಾಂಡಲ್ಗಳು ಬರುತ್ತಲ್ವ, ಕ್ಯಾಂಡಲ್ ಕೂಡ ಹಾಕ್ಬೋದು. ಯಾವುದನ್ನು ಬೇಕಂದ್ರೂ ಇಟ್ಬಿಟ್ಟು ನೀವು ದೀಪ ಹಚ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ದೀಪಾವಳಿ ಸ್ಪೆಷಲ್ ನಾನು ಇನ್ನೂ ಮುಂದೆ ತುಂಬ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಂದು ವೀಡಿಯೋನೂ ಅಪ್ ವಿಡಿಯೋನ ವಾಚ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.